ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Lalitya. Welcome to BR Kitchen. So ನಾವಿವತ್ತು ನಾಗರಬಾವಿಯಲ್ಲಿ ಅನ್ನಪೂರ್ಣೇಶ್ವರಿ ನಗರ ಹೋಳಿಗೆ ಮನೆ ಹತ್ರ ಬಂದಿದ್ದೀವಿ. ಸೊ ಇವತ್ತು ನಮ್ಮ BR ಕಿಚನಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್. ಸೊ ಇವತ್ತು ಅವ್ರು ನಮಗೋಸ್ಕರ ಯಾವ ಥರ ಡಿಶಸ್ನ ಮಾಡ್ಕೊಡ್ತಾರೆ ಅಂತ ನೋಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ ಮೇಡಮ್.
ಸೊ ಹೇಗಿದ್ದೀರಾ?
ಚೆನ್ನಾಗಿದೆ ಮೇಡಮ್.
ಓಕೆ, ಇವತ್ತು ನಮ್ಮ BR ಕಿಚನ್ಗೋಸ್ಕರ ಯಾವ ಥರ ರೆಸಿಪಿನ ಮಾಡ್ಕೊಡ್ಬೇಕು ಅನ್ಕೊಂಡಿದ್ದೀರಾ?
ಹೆಸ್ರು ಕಾಳು ಪಲ್ಯ ಮಾಡ್ತಾಯಿದ್ದೀನಿ ಮೇಡಮ್.
ಹೆಸರು ಕಾಳು ಪಲ್ಯ.
ಪಲ್ಯ ಹಾಂ ಮೇಡಮ್.
ಓಕೆ, ಏನೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ ಸರ್?
ಇದು ಕಡಲೆ ಬೀಜ ಹಾಕ್ತೀವಿ, ಹುರ್ಗಡ್ಲೆ ಹಾಕ್ತೀವಿ, ತೆಂಗಿನಕಾಯಿ ಹಾಕ್ತೀವಿ, ಹಸಿಮೆಣ್ಸಿಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡು ಉಬ್ಬಿಟ್ಟು ಮಸಾಲೆ ಹಾಕಿ ಮಾಡ್ತೀವಿ ಮೇಡಮ್.
ಓಕೆ ಓಕೆ, ಹಾಂ ಹಾಂ, ಓಕೆ. ಸೊ ನಿಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ನ ನಾನಂತೂ ಕಾಯ್ತಾ ಇದ್ದೀನಿ.
ಹೌದು ಹೌದು ಮೇಡಮ್.
ಸೊ ತಡ ಮಾಡೋದು ಬೇಡಲ್ಲ, ಸೊ ಶುರು ಮಾಡೋಣ.
ಅಲ್ಲ ಓಕೆ ಮೇಡಮ್, ಓಕೆ.
ಸೊ ಮೊದಲಿಗೆ ಏನು ಮಾಡ್ಬೇಕು ಇವಾಗ?
ಮೊದಲು ಮೇಡಮ್ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ.
ಓಕೆ,
ಕಡಲೆ ಬೀಜ ಹಾಕ್ತಾಯಿದ್ದೀನಿ.
ಹಾಂ, ಇದೆಷ್ಟು ತೊಗೊಂಡಿದ್ದೀರಾ ಸರ್?
ಒಂದು 200 ಗ್ರಾಮ್ ಇದೆ ಮೇಡಮ್.
200 ಗ್ರಾಮ್ ತೊಗೊಂಡಿದ್ದೀರಾ.
ಹಾಂ
ಓಕೆ, ಸೊ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾ?
ಹೌದು ಮೇಡಮ್, ಫ್ರೈ ಮಾಡ್ಕೋಬೇಕು ಸ್ವಲ್ಪ.
ಹಾಂ, 100 ಗ್ರಾಮ್.
100 ಗ್ರಾಮ್ ಹುರ್ಗಡ್ಲೆ ಹಾಕ್ತೀನಿ. ಹಾಂ
ಓಕೆ, ಸೊ ಆಲ್ಮೋಸ್ಟ್ ಎಲ್ಲ ಫ್ರೈಗೆ.
ಹೌದು ಮೇಡಮ್.
ಸೊ ಇದೆಲ್ಲ ಫುಲ್ಲು ಫ್ರೈ ಮಾಡ್ಕೊಂಡು.
ಎಲ್ಲ ಫ್ರೈ ಆದಮೇಲೆ ಮೇಡಮ್ ಆಮೇಲೆ ರುಬ್ಬಿಟ್ಟು ಮಸಾಲೆ ರೆಡಿ ಮೇಡಮ್.
ಹಾಂ, ಓಕೆ. ಸೊ ನೆಕ್ಸ್ಟ್ ಏನು ಬೇಕಾಗುತ್ತೆ ಹೇಳಿ? ಉರಿಯೋದಕ್ಕೆ ನಾನೇ ತೊಗೊಂಡಿದ್ದೀರಾ ಸರ್?
ಹಸಿಮೆಣ್ಸಿಗೆ ಹಾಕ್ತಾಯಿದ್ದೀನಿ, ಒಂದು 200 ಗ್ರಾಮ್ ಹಾಕ್ತೀನಿ ಮೇಡಮ್.
ಹಾಂ, ಓಕೆ.
ಹಾಂ,
ಖಾರಕ್ಕೆ ಆಲ್ಮೋಸ್ಟ್ ಎಷ್ಟು ಬೇಕಾಗುತ್ತೆ ಅದನ್ನೆಲ್ಲ?
ಎಷ್ಟು ಬೇಕು ಅಷ್ಟೇ ಹಸಿಮೆಣ್ಸು ಹಾಕ್ತೀನಿ ಮೇಡಮ್.
ಹಾಂ
ಇದು ಗ್ರೀನ್ ಐಟಮ್ ಇದು ಹೆಸರು ಕಾಳು.
ಹಾಂ, ಓಕೆ. ಎರಡು ಕಾಂಬಿನೇಷನ್ ಒಳ್ಳೆ ಫ್ಲೇವರ್ ಬರ್ತಾ ಇದೆ. ಇದು ಒಂದು ಹೋಳ್, ಒಂದು ಕಾಯ ಅಥವಾ ಒಂದು?
ಒಂದು ಕಾಯಿ ಹೋಳು ಹಾಕಿದ್ದೀನಿ ಮೇಡಮ್. ಒಂದು ಹೋಳು ತೆಂಗಿನಕಾಯಿ ಫುಲ್ಲು, ಒಂದು ಕಾಯಿ ಫುಲ್ಲು.
ಓಕೆ.
ಸ್ವಲ್ಪ ಕರಿಬೇವು ಹಾಕ್ತೀನಿ.
ಹ್ಞೂ, ಆಲ್ಮೋಸ್ಟ್ ಎಲ್ಲ ಎಣ್ಣೆಲ್ಲ ಫ್ರೈ ಮಾಡ್ಕೊತಾ ಇದ್ದೀರಲ್ಲ?
ಹೌದು ಮೇಡಮ್, ಎಲ್ಲ ಎಣ್ಣೆಲ್ಲ ಫ್ರೈ ಮಾಡ್ಕೊಂಡು ಮಸಾಲೆ.
ಹಾಂ, ಕಮ್ಮಿ ಉರಿಯಲ್ಲಿರ್ಬೇಕಾ?
ಹೌದು ಮೇಡಮ್. ಜಾಸ್ತಿ ಇದಾಗ್ಬಿಟ್ರೆ ಸ್ವಲ್ಪ ಇದಾಗ್ಬಿಡ್ತದೆ ಫ್ರೈ.
ಹಾಂ, ಹೌದು ಹೌದು. ಓಕೆ, ನೆಕ್ಸ್ಟ್.
ಮೇಡಮ್ ಕೊತ್ತಂಬರಿ ಸೊಪ್ಪು ಕೊಡಿ
ಹಾಂ,
ಹಾಕಿ ಮೇಡಮ್.
ಓಕೆ.
ಸ್ವಲ್ಪ ಹಾಕಿದ್ದೀನಿ ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಟೊಮಾಟೊ ಈರುಳ್ಳಿ ಹಾಕಿದ್ದೀನಿ. ಒಂದು 2 ಸ್ಪೂನು ಅರಿಶಿನ ಹಾಕಿರ್ತೀನಿ.
ಅರಿಶಿನ 2 ಟೇಬಲ್ ಸ್ಪೂನಷ್ಟು ಅರಿಶಿನ.
ಹಾಂ, ಒಂದು ಸ್ಪೂನಷ್ಟು ಗರಂ ಮಸಾಲೆ ಹಾಕಿರ್ತೀನಿ.
ಓಕೆ.
ಒಂದು ಸ್ಪೂನಷ್ಟು ಧನಿಯಾ ಪುಡಿ ಹಾಕಿದ್ದೀನಿ.
ಓ, ಇದನ್ನು ಅದ್ರ ಜೊತೆ ಹುರ್ಕೋಬೇಕಾ?
ಎಲ್ಲ ಹಾಕ್ಬಿಟ್ಟು ರುಬ್ಕೊಳ್ಳೋದು ಮೇಡಮ್ ಮಿಕ್ಸಿಲಿ.
ನಿಮ್ಮ ಹೋಟೆಲಲ್ಲಿ ಯಾವುದು ಸರ್ ತುಂಬ ಫೇಮಸ್ ಇವಾಗ?
ಫೇಮಸ್ ಅಂದರೆ ಎಲ್ಲ ಥರ ಕಾಳು ಪಲ್ಯಗಳು, ಹೆಸರು ಕಾಳು, ಕಡಲೆಕಾಳು, ಹುಳ್ಳಿಕಾಳು, ರಾಜ್ಮಾ, ಕಾಬೂಲು ಎಲ್ಲ ಥರ ಡೈಲಿ.
ಹಾಂ, ಆಲ್ಮೋಸ್ಟ್ ನಿಮ್ಮ ಉತ್ತರ ಕರ್ನಾಟಕ ಸ್ಟೈಲೆಲ್ಲ ಆಲ್ಮೋಸ್ಟ್ ಹೆಲ್ದಿ ಆಗಿರತ್ತಲ್ಲ, ಎಲ್ಲ ಮೊಳಕೆ ಕಟ್ಟಿರೋ ಕಾಳುಗಳದ್ದು ಅದೆಲ್ಲ ತುಂಬ ಚೆನ್ನಾಗಿರತ್ತೆ.
ಹೌದು ಮೇಡಮ್, ಹೌದು ಮೇಡಮ್. ಹಾಂ ಹೌದು. ಇದು ಮೇಡಮ್ ಇದು ಮುಗೀತು ಫ್ರೈ ಮಾಡಿ. ಈಗ ಮಿಕ್ಸಿಲಿ ರುಬ್ಕೊಳ್ಳೋದು ಇದು.
ಓಕೆ,
ಸ್ವಲ್ಪ ನೀರು ಹಾಕ್ತೀನಿ ನೋಡಿ.
ಒಲೆ ಹಚ್ಕೋತೀನಿ ಮೇಡಮ್. ಈಗ ಸ್ವಲ್ಪ ಆಯಿಲ್ ಹಾಕ್ತೀನಿ ಮೇಡಮ್.
ಹಾಂ ಹಾಂ.
ಹೌದು, ಎಣ್ಣೆ ಕಾಯ್ಬೇಕು ಮೇಡಮ್ ಅದು.
ಸೊ ಹೆಸರುಕಾಳು ಮುಂಚೆನೇ ಅದರಲ್ಲಿ
ಹಾಂ, ಹೆಸ್ರು ಕಾಳು ಪಾತ್ರೆಯಲ್ಲೇ ನೈಟ್ ನೆನೆ ಹಾಕ್ಬಿಟ್ಟು ಬೆಳಿಗ್ಗೆ ಕುಟ್ಟಿ ಬೇಯಕ್ಕೆ ಇಕ್ತೀನಿ ಮೇಡಮ್.
ಹಾಂ, ಓಕೆ. ಸೊ ಇದೆಲ್ಲ ರೆಡಿ ಆಗೋ ತನಕ ಅದು ನೀಟಾಗಿ ಬೇಯ್ತಾ.
ರೆಡಿ ಆದಮೇಲೆ ಹಿಟ್ಟು ಬೇಯ್ತಾ ಇರ್ತದೆ.
ಓಕೆ.
ಅದಾದಮೇಲೆ ಮಸಾಲೆ ಹುರ್ಕೊಂಡು ಹಾಕೋದು ಮೇಡಮ್.
ಹ್ಞೂ.
ಒಂದು ಸ್ಪೂನಷ್ಟು ಸಾಸಿವೆ ಹಾಕ್ತೀನಿ ಮೇಡಮ್.
ಓಕೆ, ನೆಕ್ಸ್ಟ್ ಏನು ಮಾಡ್ತೀರಾ ಸರ್?
ಟೊಮೊಟೊ ಈರುಳ್ಳಿ ಹಾಕ್ತೀನಿ, ಫ್ರೈ ಮಾಡ್ತೀನಿ ಮೇಡಮ್. ಇದು
ಓಕೆ.
ಸ್ವಲ್ಪ ಫ್ರೈ ಆದಮೇಲೆ ಸ್ವಲ್ಪ ಟೊಮೊಟೊ ಹಾಕ್ಬೇಕು ಮೇಡಮ್ ಇದಕ್ಕೆ.
ಹ್ಞೂ. ಓಕೆ. ಸೊ ನೀವು ಎಷ್ಟು ವರ್ಷದಿಂದ ಸರ್ ಹೋಟೆಲ್ ಬಿಸ್ನೆಸ್ ಇದು?
ಮೇಡಮ್ ಈಗಾಗಲೇ ನಾವು 11 ವರ್ಷದಿಂದ ಮಾಡ್ತಾಯಿದ್ದೀವಿ ಮೇಡಮ್ ಇದೇ ಏರಿಯಾದಲ್ಲಿ.
11 ವರ್ಷದಿಂದ ಇದೇ ಏರಿಯಾದಲ್ಲಿದ್ದೀರಾ?
11 ವರ್ಷ ಇದೆ ಇದೇ ಏರಿಯಾದಲ್ಲಿ ಮೇಡಮ್.
ಓಕೆ. ಸೊ ಆಲ್ಮೋಸ್ಟ್ ಅವಾಗಿಂದನೂ ನಿಮ್ದು ಇದೆ ಉತ್ತರ ಕರ್ನಾಟಕ ಸ್ಟೈಲ್.
ಇದೇ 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 ಐಟಮ್ ಮೇಡಮ್ ಮಾಡ್ತಿರೋದೆಲ್ಲ.
ಸೊ ನಿಮ್ದು ಹಾಗಂದ್ರೆ ಪ್ರಾಪರ್ ಉತ್ತರ ಕರ್ನಾಟಕನಾ ಸರ್?
ಇಲ್ಲ ಸರ್, ನಮ್ಮದು ಬಂದು ಮಂಡ್ಯ ನಾಗಮಂಗಲ ನಮ್ಮದು.
ಓ ಹೌದಾ?
ನಮ್ಮ ಬಾಸ್ ಬಂದು ನಾವು ಅವ್ರದ್ದು ಕೆಲಸ ಮಾಡ್ತಿದ್ದೋ, ಅವ್ರದ್ದು ಒಂದು 10 ವರ್ಷ ಮಾಡಿದ್ದೀವಿ.
ಹಾಂ, ಹೌದಾ? ಓಕೆ.
ಅವರು ಆಟಿನಗರಲ್ಲಿದೆ ಅಂಗಡಿ ಅವ್ರದ್ದು, ಕಾರ್ತಿಕ್ ಜವಳಿಗೆ ಅಂದ್ಬಿಟ್ಟು ನಮ್ಮ ಬಾಸ್ ಅವರು.
ಹಾಂ, ಓಕೆ.
ಅವ್ರ ತಿಂದ ನಾವು ಅಲ್ಲೋಗಿ ಕೆಲಸ ಕಲ್ತು ನಮಗೂ ಓನಾಗೆ ಮಾಡ್ರಪ್ಪ ಅಂತ ಅಂದ್ಬಿಟ್ಟು ಸಪೋರ್ಟ್ ಮಾಡಿ ಎಲ್ಲ ಮಾಡೋರು ಮೇಡಮ್ ಅವರು.
ಓ ಓಕೆ ಓಕೆ. ಸೊ ಕಂಪ್ಲೀಟಾಗಿ ಮಂಡ್ಯ ಸ್ಟೈಲ್ ಹೋಗಿ ನೀವು ಉತ್ತರ ಕರ್ನಾಟಕ ಸ್ಟೈಲ್ ಕಲ್ತ್ಕೊಂಡ್ಬಿಟ್ಟಿದ್ದೀರಾ.
ಹೌದು ಹೌದು ಮೇಡಮ್. ಹಾಂ, ಟೊಮೊಟೊ ಹಾಕಿದ್ದೀವಿ ಮೇಡಮ್. ಈಗ ಸ್ವಲ್ಪ ಫ್ರೈ ಆದಮೇಲೆ.
ಹ್ಞೂ. ಅದು ಚೆನ್ನಾಗಿ ಸ್ಮ್ಯಾಶ್ ಆಗೋಷ್ಟು ಫ್ರೈ ಮಾಡ್ಕೋಬೇಕಾ?
ಹೌದು ಹೌದು ಮೇಡಮ್, ಫ್ರೈ ಆಗ್ಬೇಕು ಚೆನ್ನಾಗೆ.
ಓಕೆ. ಸೊ ನೀವು ಹೇಳ್ದಂಗೆ 11 ವರ್ಷದಿಂದ ನೀವು ಅವ್ರ ಜೊತೆನೆ ಕೆಲಸ ಕಲ್ತಿದ್ದ, ಇಲ್ಲ ಎಷ್ಟು ವರ್ಷದ ಹಿಂದೆ ಕಲ್ತ್ರಿ ಸರ್ ನೀವು?
ಅವ್ರದ್ದಿಲ್ಲ ಮೇಡಮ್, ನಾವು ಅವ್ರ ಒಂದು 8 ವರ್ಷ ಮಾಡಿದ್ದೀನಿ ಕೆಲಸ ಅಲ್ಲಿ.
ಓ ಹಾಂ,
8 ವರ್ಷದಿಂದ ಕೆಲಸ ಕಲಿತು ನಾವು ಓನಾಗೆ ಮಾಡಿದಾಗ ಅಲ್ಲೇ 11 ವರ್ಷ ಆಯ್ತು ಇಲ್ಲಿ ಮಾಡಿ ಸ್ಟಾರ್ಟ್ ಮಾಡಿ ನಾವು.
ಓಕೆ.
ಅವರೆಲ್ಲ ಐಟಮ್ ಎಲ್ಲ ಇವಾಗಲೂ ಅವರೇ ಕಳಿಸೋದು ನಮಗೆ.
ಓ, ನಿಮ್ಗೆ ಏನೇ ಇಲ್ಲಿದು ಫುಡ್ದು ಇದೆಲ್ಲ ಬೇಕಂದಾಗ ಎಲ್ಲ.
ಬೇಕು ಅಂದ್ರೆ ಅವ್ರಿಗೆ ಹೇಳಿದ್ರೆ ಎಲ್ಲ ರೆಡಿ ಮಾಡಿ ಕಳಿಸ್ತಾರೆ ಮೇಡಮ್.
ಓಕೆ. ನಿಮ್ಗೆ ಯಾಕೆ ಈ ಮಂಡ್ಯ ಸ್ಟೈಲ್ ಹೋಗಿ ಉತ್ತರ ಕರ್ನಾಟಕದ ಕಲಿಬೇಕಂತ ಆಯ್ತು?
ಅಂದರೆ ನಾವು ಮೇಡಮ್ ಅವಾಗ ಸ್ವಲ್ಪ ಕಷ್ಟದಲ್ಲಿದ್ದು, ಅವಾಗ ಏನಾಯಿತು, ನಾವು ಆ ಕೆಲಸ ಮಾಡೋಕ್ಕಾಗಿಲ್ಲ.
ಹಾಂ
ಅದರಿಂದ ಏನು ಮಾಡೋದು, ಒಬ್ಬ ಕೆಲಸ ಹೇಳಿದ್ರೆ ಅಲ್ಲಿ ಸೇರ್ಕೊಂಡು ಅದೇ ಕಂಟಿನ್ಯೂ ಆಯಿತು.
ಹಾಂ, ಓಕೆ ಓಕೆ.
ಅವಾಗಿಂದಲೂ ಅದನ್ನೇ ಮಾಡ್ಕೊಂಡು ಬಂದಿದ್ದೀವಿ.
ಯಾಕಂದ್ರೆ ಯೂಶಲಿ ನಮ್ಮ ಮಂಡ್ಯ ಗೌಡರೆಲ್ಲ ಈ ನಾನ್ ವೆಜ್ ಹೋಟೆಲ್ಗಳು ಆ ಥರ ಹಿಂಗ್ ಹೋಟೆಲ್ಸ್ಗಳಿರುತ್ತೆ.
ಹೌದು ಹೌದು ಮೇಡಮ್.
ಫಸ್ಟ್ ಟೈಮ್ ನೀವು ಉತ್ತರ ಕರ್ನಾಟಕ ಸ್ಪೆಷಲ್ ಕಲ್ತ್ಕೊಂಡಿರೋದು.
ಹೌದು
ಸೊ ಆಕ್ಚುಲಿ ತುಂಬಾ ಒಳ್ಳೇದು ಇದು. ಆಕ್ಚುಲಿ ನಮ್ಮ ಬೆಂಗಳೂರಲ್ಲಿ ಉತ್ತರ ಕರ್ನಾಟಕ ಸ್ಪೆಷಲ್ ತುಂಬಾ ಫೇಮಸ್ ಆಕ್ಚುಲಿ.
ಹೌದು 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 ಮೇಡಮ್. ಹಾಂ, ಮಸಾಲೆ ರುಬ್ಬಿದ್ರಿ ಮೇಡಮ್, ಅವಾಗ ಫ್ರೈ ಮಾಡ್ಕೊಂಡಿದ್ವಲ್ಲ ಆ ಮಸಾಲೆ ತೆಗ್ದು ಈಗ ಇದ್ರೊಳಗೆ ಹಾಕ್ಬಿಟ್ಟು ಫ್ರೈ ಮಾಡ್ತೀನಿ ಮೇಡಮ್ ಮಸಾಲೆ ಇದು.
ಸೊ ಇವಾಗ ಹಾಂ ಹಾಂ, ಫುಲ್ ರುಬ್ಬಿರೋ ಖಾರ ಎಲ್ಲ ಅದಕ್ಕೆ ಹಾಕಿ.
ಆ ಖಾರ ಎಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಮೇಡಮ್.
ಸೊ ಹೆಂಗೆ ಅನ್ನಿಸ್ತು ನಿಮಗೆ ಆಲ್ಮೋಸ್ಟ್ ಇಲ್ಲಿ ಅಡುಗೆ ಕಲ್ತ್ಕೊಂಡು ಇದನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಬಿಸ್ನೆಸ್ ರನ್ನಿಂಗ್ ಆಯಿತು?
ಇಲ್ಲ ಇದು ಮೇಡಮ್, ಯಾಕೆ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಸ್ವಲ್ಪ ಕಷ್ಟನೇ ಇತ್ತು.
ಹಾಂ,
ನಾವು ನಮ್ಮ ಮಿಸ್ಸಸ್ಸು ಆಗ ಒಟ್ಟು 3 ಜನ ಮಕ್ಕಳು ನಮಗೆ.
ಓಕೆ. ಓ ಹೌದಾ?
ಹಾಂ, ಆಗ ನಾವು ಇಬ್ಬರು ಮಕ್ಕಳಿದ್ದಾಗ ಚಿಕ್ಕದಾಗಿ ಅಂಗಡಿ ಮಾಡ್ಕೊಂಡಿದ್ದು ನಾವು ಅಲ್ಲಿ.
ಓಕೆ. ಹ್ಞೂ.
ಈಗ ಅಲ್ಲಿಂದ ಏನಾಯ್ತು ಮೇಡಮ್, ಅದು ಬಿಲ್ಡಿಂಗ್ ಸೇಲ್ ಆಗ್ಬಿಡ್ತು. ಸೇಲ್ ಆದ ಹಿಡ್ಕೆನೆ ಈ ಕಡೆ ಜಾಗ ಶಿಫ್ಟಿಂಗ್ ಮಾಡ್ದೋ.
ಹಾಂ,
ಅದಾದ್ಮೇಲೆ ಇಲ್ಲಿ ಬಂದು ಆಲೇ 1.5 ವರ್ಷ ಆಯ್ತು. ಇಲ್ಲಿ 1.5 ವರ್ಷ ಇಲ್ಲೇ ಆಯಿತು.
ಎಷ್ಟು ವರ್ಷ ಆಯಿತು? ಹಾಂ,
ಇದೇ ಪಕ್ಕದ ಏರಿಯಾದಲ್ಲಿ ರೋಡಲ್ಲಿ ಅಲ್ಲಿ 10 ವರ್ಷ ಮಾಡಿದ್ದೀವಿ, ಒಂದೇ ಬಿಲ್ಡಿಂಗಲ್ಲಿ ಮಾಡಿದ್ದೀವಿ.
10 ವರ್ಷ ಬಿಸ್ನೆಸ್. ಹಾಂ.
ಹಾಂ,
ಸೊ ಈಗ ಸದ್ಯಕ್ಕೆ 1.5 ವರ್ಷದಿಂದ ಈ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಿದ್ದೀರಾ.
ಈ ಜಾಗದಲ್ಲಿ 1.5 ವರ್ಷ ಆಯ್ತು ಮೇಡಮ್.
ಹೆಂಗ ಅನಿಸ್ತದೆ ಸರ್ ಇಲ್ಲಿದೆಲ್ಲ?
ಇಲ್ಲ, ಇಲ್ಲೂ ಚೆನ್ನಾಗಿದೆ ಮೇಡಮ್, ಏನು ತೊಂದರೆ ಇಲ್ಲ. ಯಾಕೆ ಎಲ್ಲ ಜನಗಳಿಗೆಲ್ಲ ಗೊತ್ತು, ಈಗ ಅಷ್ಟು 11 ವರ್ಷದಿಂದ ಇದೀವಲ್ಲ, ಅದರಿಂದ ಎಲ್ಲ ಮೇಡಮ್.
ಓಕೆ. ಹಾಂ, ಹೌದು.
ಮಸಾಲೆ ರೆಡಿ ಆಯ್ತು ಇದು.
ಹಾಂ, ತುಂಬ ಏನಾದ್ರು ಬೇಯಿಸ್ಬೇಕಾ ಅಥವಾ ಏನಾದರೂ?
ಇಲ್ಲ ಇಲ್ಲ ಮೇಡಮ್, ಈಗೆಲ್ಲ ಮಸಾಲೆ ಫ್ರೈ ಮಾಡ್ಕೊಂಡಿದ್ದೀವಲ್ಲ, ತಿರ್ಗಿ ಇಲ್ಲಿ ಹೆಸ್ರು ಕಾಳು ಒಳಗೆ ಹಾಕಿ ಅಲ್ಲೇ ಸ್ವಲ್ಪ ಫ್ರೈ ಮಾಡ್ಬೇಕು ಮೇಡಮ್ ಚೆನ್ನಾಗಿ ಕಾಳು ಜೊತೆಗೆ, ಆಗ ಚೆನ್ನಾಗಿ ಹಿಡಿತದೆ ಮೇಡಮ್ ಇದು.
ಹಾಂ, ಕಾಳು ಜೊತೆಗೆ. ಓಕೆ.
ಇದಾಯ್ತು ಸರಿ, ಹಾಕಿ ಮಾಡ್ತೀನಿ.
ಸೊ ಅದೆಲ್ಲ ಹೆಸರು ಕಾಳು ಬೆಂದಿದೆ ಅನ್ಸುತ್ತಲ್ಲ ಆಲ್ಮೋಸ್ಟ್.
ಹೆಸ್ರು ಕಾಳೆಲ್ಲ ಬೆಂದಿದೆ ಮೇಡಮ್ ಇದು. ಇದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬೇಕು ಮೇಡಮ್ ಇದು.
ಹಾಂ, ಖಾರ ಕಾಳು ಎರಡು ಮಿಕ್ಸ್ ಮಾಡಿ.
ನಾವು ಕಾಳು ಎಲ್ಲ ಮಿಕ್ಸ್ ಮಾಡಿ ಎಲ್ಲ ಕುದಿಸ್ತಾ ಇದ್ದೀನಿ ಮೇಡಮ್ ಇದು.
ಹಾಂ,
ಈ ಕಡೆಯಿಂದ ಆ ಕಡೆಗೆ ಶಿಫ್ಟ್ ಮಾಡಿಕೊಡ್ತಾ ಇದ್ದೀನಿ.
ಓಕೆ ಸರ್, ಇದು ಓಕೆ.
ಸ್ವಲ್ಪ ನೀರು ಹಾಕ್ತೀನಿ ಮೇಡಮ್ ಇದಕ್ಕೆ. ನೆಕ್ಸ್ಟ್ ಮೇಡಮ್ ಉಪ್ಪು ಹಾಕ್ತೀನಿ, ಸಾಲ್ಟು.
ಸಾಲ್ಟ್. ಸೊ ಮುಂಚೆನೇ ಸ್ವಲ್ಪ ಹಾಕೊಂಡಿರ್ತೀರಾ ಇಲ್ಲ ಡೈರೆಕ್ಟಾಗಿ ಇವಾಗ ಹಾಕೋದು?
ಇಲ್ಲ, ಮೊದಲು ಸ್ವಲ್ಪ ಕಾಳು ಬೇಯ್ಬೇಕಾದ್ರೆ ಸ್ವಲ್ಪ ಹಾಕಿರ್ತೀನಿ ಮೇಡಮ್, ಈಗ ಸ್ವಲ್ಪ ಹಾಕಿರ್ತೀನಿ ಎಷ್ಟು ಬೇಕಷ್ಟು.
ಓ ಓಕೆ. ಸೊ ಹೆಸರು ಕಾಳನ್ನ ಬೇಯಿಸ್ಕೊಳ್ಳೋಕೆ ಸಪ್ರೇಟ್ ಉಪ್ಪು ಹಾಕಿ ಬೇಯಿಸೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ಹೌದು ಹೌದು ಮೇಡಮ್, ಟೇಸ್ಟ್ ಚೆನ್ನಾಗಿ ಬರ್ತದೆ
ಹಾಂ,
ಮೇಡಮ್. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ
ಇದ್ರ ಜೊತೆ ಎಲ್ಲ ಕಾಂಬಿನೇಷನ್ ಏನು ಮಾಡ್ತೀರಾ ಸರ್ ಯೂಶ್ವಲಿ ನೀವು?
ಮೇಡಮ್. ಡೈಲಿ ಅಂದರೆ ಮೇಡಮ್ ಜೋಳದ ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮಸಾಲೆ ಚಪಾತಿ ಡೈಲಿ ಇರ್ತದೆ ಮೇಡಮ್ ಇದ್ರ ಜೊತೆಗೆ.
ಓ ಓಕೆ ಓಕೆ ಓಕೆ. ಹಾಂ,
ನಮ್ಮ
ಯೂಶ್ವಲಿ ಉತ್ತರ ಕರ್ನಾಟಕದಲ್ಲಿ ಹೋಳಿಗೆ ತುಂಬ ಸ್ಪೆಷಲ್ ಅಂತ ನಾನು ಕೇಳಿದ್ದೀನಿ.
ಹೌದು ಹೌದು, ಅದು ಕಾಯಿ ಹೋಳಿಗೆ, ಬೇಳೆ ಹೋಳಿಗೆ ಅದು ಸ್ಟಾರ್ಟ್ ಮಾಡ್ತೀವಿ ಮೇಡಮ್. ನಮ್ಮದು ಊಟ ಟೈಮ್ ಮಾಮೂಲಿ 11:30 ಸ್ಟಾರ್ಟ್ ಆಯ್ತದೆ.
ಹಾಂ, ಓ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಅಂತ ಏನೂ ಇರಲ್ಲ, ಅದು ಇರತ್ತೆ.
ಬೇಕಂದರೆ ಇಡ್ಲಿ, ರೈಸ್ ಬಾತು, ಪುರಿ ಅದು ಸ್ಟಾರ್ಟ್ ಮಾಡ್ತೀವಿ.
ಹಾಂ,
ಮಧ್ಯಾಹ್ನ ಊಟ ಬಂದು 11:30ರಿಂದ 4 ಗಂಟೆ ಗಂಟ ರನ್ನಿಂಗು.
ಓಕೆ,
ಆಮೇಲೆ ತಿರ್ಗಾ 4 ಗಂಟೆ ಕ್ಲೋಸ್ ಮಾಡಿದ್ರೆ ತಿರ್ಗಿ 6:30ಗೆ ತಿರ್ಗಾ ಸ್ಟಾರ್ಟು.
ಮತ್ತೆ ಸ್ಟಾರ್ಟ್ ಮಾಡ್ತೀರಾ.
6:30ರಿಂದ ರಾತ್ರಿ 10:30 ಮೇಡಮ್.
ಸೊ ಎವ್ರಿ ಡೇ ಒಂದೇ ಥರ ಸ್ಪೆಷಲ್ ಇರುತ್ತೆ ಏನಾದರೂ ಹೊಸದಾಗಿ?
ಇಲ್ಲ, ಬೆಳಗ್ಗೆ ಐಟಮ್ ಚೇಂಜ್ ಇರ್ತದೆ, ತಿರ್ಗಾ ಸಾಯಂಕಾಲಕ್ಕೂ ಚೇಂಜ್ ಇರ್ತದೆ.
ಹ್ಞೂ, ಓಕೆ.
ರೈಸ್ ಬಾತು ಅಷ್ಟೇ, ಬೆಳಗ್ಗೆ ಬೇರೆ ಚೇಂಜು, ಸಾಯಂಕಾಲ ಚೇಂಜು. ಆಮೇಲೆ ಅನ್ನ ಸಾಂಬಾರು, ಮೊಸರನ್ನ ಎಲ್ಲ ಮಾಡ್ತೀವಿ ಮೇಡಮ್.
ಹಾಂ, ಓಕೆ,
ಹೆಸ್ರು ಕಾಳು ರೆಡಿ ಆಯ್ತು ಮೇಡಮ್ ಈಗ.
ರೆಡಿ ಇದೆ. ಹಾಂ, ಸೊ ಇನ್ನು ಇದಕ್ಕೆ ಇನ್ನೇನು ಮಸಾಲೆ ಎಲ್ಲ ಏನು ಆ್ಯಡ್ ಮಾಡೋದೇನಿಲ್ಲಲ್ಲ ಸರ್?
ಹೌದು ಮೇಡಮ್, ಏನೂ ಇಲ್ಲ ಮೇಡಮ್ ಇದಕ್ಕೆ.
ಹಾಂ, ರುಬ್ಬಿರೋ ಖಾರ ಅಷ್ಟೇ ಹಾಕಿ ನೀಟಾಗಿ ಮಿಕ್ಸ್ ಮಾಡಿರೋದು.
ರುಬ್ಬಿರೋ ಖಾರ ಇದಕ್ಕೆ ಇಷ್ಟೇ ಮೇಡಮ್ ಇದು.
ಹ್ಞೂ,
ಮೇಡಮ್ ನಮ್ಮ ಹೋಟ್ಲು ಸ್ಪೆಷಲ್ ಹೆಸ್ರು ಕಾಳು ಪಲ್ಯ ರೆಡಿ ಇದೆ ಮೇಡಮ್.
ಓಕೆ.
ಇದಕ್ಕೆ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ಮಸಾಲೆ ಚಪಾತಿ ಎಲ್ಲ ಹೋಗಿ ಎಲ್ಲ ಚೆನ್ನಾಗಿರ್ತದೆ.
ಹಾಂ,
ಈ ಖಡಕ್ ರೊಟ್ಟಿ ರೆಡಿ ಇದೆ ಮೇಡಮ್. ಖಡಕ್ ರೊಟ್ಟಿ ಕೊಡ್ತೀನಿ, ನೀವು ಟೇಸ್ಟ್ ನೋಡಿ ಮೇಡಮ್.
ಖಂಡಿತ ಸರ್, ಟೇಸ್ಟ್ ಮಾಡ್ತೀನಿ.
ಹ್ಞೂ ಮೇಡಮ್, ಖಡಕ್ ರೊಟ್ಟಿ ಈಗ ಖಡಕ್ ರೊಟ್ಟಿಗೆ ಹೆಸ್ರುಕಾಳು ಒಳ್ಳೆ ಕಾಂಬಿನೇಷನ್ ಇರ್ತದೆ.
ಓಕೆ, ಇದು ಕಾಂಬಿನೇಷನ್ ಖಡಕ್ ರೊಟ್ಟಿ.
ತಿಂದು ನೋಡಿ ಮೇಡಮ್, ಹೇಳಿ ಮೇಡಮ್.
ಖಂಡಿತ ಸರ್, ಟೇಸ್ಟ್ ಮಾಡಿ ಹೇಳ್ತೀನಿ.
ಖಂಡಿತ ಮೇಡಮ್. ಹ್ಞೂ
ಸೊ ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕದ ಸ್ಪೆಷಲು ಖಡಕ್ ರೊಟ್ಟಿ ಹೆಸರು ಕಾಳು ಪಲ್ಯ. ಸೊ ತುಂಬಾನೇ ಸ್ಪೆಷಲ್ ಆಗಿ ಕಾಣಿಸ್ತಾ ಇದೆ. ಇವತ್ತು ಇದನ್ನ ತಿನ್ಬಿಟ್ಟು ರುಚಿ ಹೇಗಿದೆ ಅನ್ನೋದನ್ನ ಹೇಳ್ತೀನಿ ಬನ್ನಿ. ಉತ್ತರ ಕರ್ನಾಟಕ ಸ್ಪೆಷಲ್ಲು ಹೆಸರು ಕಾಳು ಪಲ್ಯ, ಖಡಕ್ ರೊಟ್ಟಿ, ಜೋಳದ ರೊಟ್ಟಿ. ಸೊ ಟೇಸ್ಟ್ ಮಾಡೋಣ.
ಆ್ಯಕ್ಚುಲಿ ಇದು ಇದೇ ಕಾಂಬಿನೇಷನ್ ಅಲ್ಲ ಸರ್?
ಹೌದು ಮೇಡಮ್, ಇದು ಕಾಳು ಪಲ್ಯ, ಚಟ್ನಿ ಪುಡಿ, ಈರುಳ್ಳಿ ಎಲ್ಲ ತಿಂದರೆ ಚೆನ್ನಾಗಿರ್ತದೆ ಮೇಡಮ್.
ಆ್ಯಕ್ಚುಲಿ ತುಂಬ ಖಾರ ಖಾರವಾಗಿ,
ಸ್ವಲ್ಪ ಖಾರ ಖಾರಾಗೇ ಇರ್ಬೇಕು ಮೇಡಮ್ ಇದು.
ತುಂಬ ಸ್ಪೈಸಿ, ತುಂಬ ಚೆನ್ನಾಗಿ ಬಂದಿದೆ ಖಾರ.
ಹೌದು ಹೌದು ಮೇಡಮ್.
ಆಮೇಲೆ ಈ ಕಾಂಬಿನೇಷನ್ನು ಆ್ಯಕ್ಚುಲಿ ಬೇರೆ ಕಂಪೇರ್ ಮಾಡಿದ್ರೆ ಚಪಾತಿಗಿನ್ನ ಖಡಕ್ ರೊಟ್ಟಿ ತುಂಬ ಚೆನ್ನಾಗಿದೆ.
ಹೌದು ಮೇಡಮ್. ಮೇಡಮ್ ಇದು ಖಡಕ್ ರೊಟ್ಟಿ.
ಒಳ್ಳೆ ಲೈಕ್ ಸ್ಪೂನಲ್ಲಿ ತಿನ್ನೋ ಥರ ಟೇಸ್ಟು.
ಹೌದು ಮೇಡಮ್.
ಮೇನ್ ಥಿಂಗ್ ಹೆಸರು ಕಾಳು ಜೊತೆ ಇದನ್ನ ಟೇಸ್ಟ್ ಮಾಡಿ, ತುಂಬ ಚೆನ್ನಾಗಿದೆ. ತಿಂತಾನೆ ಇದ್ದೀನಿ ನಾನು ನಿಮಗೆ.
ಹೌದು ಮೇಡಮ್. ನೋಡಿ, ಫೇಮಸ್ ಇಲ್ಲಿ ತಗೊಂಡೋಗಿ ಟ್ರಿಪ್ಗೆಲ್ಲ ತಗೊಂಡೋಗೋರೆಲ್ಲ ಚಟ್ನಿ ಪುಡಿ, ಈ ಕಾಳು ಪಲ್ಯಗಳು.
ಓಕೆ, ಸೊ ಇದೆಲ್ಲ ಯೂಶಲಿ ಎಷ್ಟು ದಿನ ಇಡ್ಬೋದು ಸರ್ ರೊಟ್ಟಿಗಳೆಲ್ಲ?
ಇದೇ ಒಂದು 6 ತಿಂಗ್ಳು ಇಕ್ಬೋದು ಮೇಡಮ್ ಇದು.
ಓಕೆ,
ಹೌದು, 6 ತಿಂಗ್ಳಿಗೆ ಹೊರಗಡೆ ಟ್ರಿಪ್ ಹೋಗೋರೆಲ್ಲ ಒಂದು ಪ್ಯಾಕೆಟೇ ತಗೊಂಡೋಗ್ತಾರೆ ಎಲ್ಲ ಎಲ್ಲ.
Very nice. Actually ಖಾರ ಮೆಣಸಿನ್ಕಾಯಿ ನಾ ಹಾಕುವಾಗ ನಾನು ಡೌಟಲ್ಲಿದೆ ಏನು ಇಷ್ಟೊಂದು ಹಾಕ್ತಿದ್ದಾರೆ ಅಂತ, ಬಟ್ ಸಕ್ಕ ಸ್ಪೈಸಿಯಾಗಿ ತುಂಬ ಟೇಸ್ಟಿಯಾಗಿ ಬಂದಿದೆ, ವೆರಿ ಟೇಸ್ಟಿ.
ಹೌದು ಮೇಡಮ್. ಹಾಂ, ಹೌದು ಹೌದು ಮೇಡಮ್.
ಅದರಲ್ಲಿ ಇದೇನು ಸರ್ ಇದು combination chutney?
ಅದು ಶೇಂಗಾ Chutney ಪುಡಿ ಮೇಡಮ್ ಅದು.
ಓಕೆ,
ಅದು ಪುಟಾಣಿ ಚಟ್ನಿ ಪುಡಿ.
yeah,
ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಒಳ್ಳೆ ಮೊಸರು ಹಾಕ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ ಮೇಡಮ್ ಅದು.
okay okay okay. So ಇದೇನೋ ಪುಟಾಣಿ ಚಟ್ನಿ ಪುಡಿ ಅಂತೆ, ಟೇಸ್ಟ್ ಮಾಡ್ತಿದ್ದೀನಿ.
ಹೌದು ಮೇಡಮ್.
ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ನಮ್ಮ ಬೆಂಗಳೂರಲ್ಲಿ ಈ ಉತ್ತರ ಕರ್ನಾಟಕ ಸ್ಪೆಷಲ್ ಅಂದರೆ ತುಂಬ ಜನ ಹೆಸರುವಾಸಿ ಮಧ್ಯಾಹ್ನ ಲಂಚ್ ಟೈಮಲ್ಲಿ ಅದರಲ್ಲಿ ಇದರಲ್ಲಿ.
ಹೌದು ಹೌದು ಮೇಡಮ್. ಹೌದು
ಬಟ್ ನೀವು ಹೇಳ್ದಂಗೆ ಹೆಸರು ಕಾಳು ಪಲ್ಯ ಬೇರೆ ಎಲ್ಲ ಕಾಂಬಿನೇಷನ್ ಎಲ್ಲ ಕಂಪೇರ್ ಮಾಡಿದ್ರೆ ಈ ರೊಟ್ಟಿನೂ ಅಷ್ಟೇ, ನೀವು ಹೇಳ್ದಂಗೆ ಟ್ರಾವೆಲಿಂಗ್ ತುಂಬ ಈಸಿ ಆಗುತ್ತೆ ಅಂತ ಹೇಳ್ತಿದ್ದಾರೆ.
ಹೌದು ಮೇಡಮ್. ಹೌದು madam.
Thank you, thank you so much sir.
Okay okay madam. Okay.
ಹೆಸರು ಕಾಳು ಪಲ್ಯ ಅಂದರೆ ನಿಮ್ಮ ಉತ್ತರ ಕರ್ನಾಟಕದ ನಾವು ಟೇಸ್ಟ್ ಮಾಡಬೇಕು ಅಂತ ಹೇಳಿದ್ರೆ ನಿಮ್ಮ ಅಡ್ರೆಸ್ನ ಹೇಳಿ ಸರ್, ಎಲ್ಲಿ ಬರಬೇಕು?
ಹೌದು ಹೌದು ಮೇಡಮ್. ಇದು ನಾಗರಬಾವಿ BDA complex madam ಇದು, Annapurneshwari Nagar, health layout, Venkateswara ಸ್ವಾಮಿ ದೇವಸ್ಥಾನ ಹತ್ತಿರ ಮೇಡಮ್ ಇದು.
ಓಕೆ,
ಹೋಳಿಗೆ ಮನೆ, ನೀವು ಉತ್ತರ ಕನ್ನಡ ಫುಡ್ ಸ್ಟೋರ್ ಅಂತ ಅಂದ್ಬಿಟ್ಟು ಹೋಟ್ಲ್ ಹೆಸರು.
ಓಕೆ, ಹಾಂ. ಸೊ ನಿಯರ್ ನೀವು ಹೇಳಿದ್ದು ವೆಂಕಟೇಶ್ವರ, ಓ ಹಾಂ,
ದೇವಸ್ಥಾನ ಇದೆ, ಆರ್ಚು ಪಕ್ಕ ಮೇಡಮ್ ಇದು. Annapurneshwari Nagar, Annapurneshwari Nagar, BDA complex.
Annapurneshwari Nagar. Okay. So ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ರೆಸಿಪಿ ಹೆಸರುಕಾಳು ಪಲ್ಯ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್. ಸೊ ನೀವು ನಮ್ಮ BR Kitchen participate ಮಾಡಬೇಕಾ? ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಿಮ್ಮ ಪ್ರೊಫೈಲ್ನ ಶೇರ್ ಮಾಡಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗ್ತೀನಿ. ನಮಸ್ಕಾರ.